ಫಸ್ಟ್ನೇ ಡ್ಯೂಟಿ ಎತ್ಕೊಂಡು ಮಡಿವಾಳದಲ್ಲಿ ನಮ್ಮ ಬಾಸಿಗೆ ನಮಸ್ಕಾರ ಹಾಕ್ಕೊಂಡು ನೋಡಿದ್ರೆ ರೋಡ್ ಫುಲ್ಲು ಖಾಲಿ ಇತ್ತು ಯಾಕೋ ಇವತ್ತು. ಯಾಕಂದರೆ ಜಾಸ್ತಿ ಸಿಟಿ ಕಡೆನೇ ಮಾಡ್ಕೊಂಡೆ. ಅಲ್ಲಿಂದ ಮಾಲಾಫೇಶಿಯಾಗೆ ಹೋಗಿ ಮಾಲಾಫೇಶಿಯಾಗಿ ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ಅಶೋಕ್ ನಗರಕ್ಕೆ ಬಿತ್ತು. ಅಲ್ಲಿಗೆ ಅವ್ರನ್ನ ಡ್ರಾಪ್ ಮಾಡೋಕೆ ಬಂದೆ. ನೋಡಿದ್ರೆ ನಮ್ಮ ಫಾಲೋವರ್ ಪಾಪ ತುಂಬ ದೂರದಿಂದ ಫಾಲೋ ಮಾಡ್ಕೊಂಬಂದು ಹಾರನ್ ಹೊಡೆದು ಹೊಡೆದು, ಏನು ಬ್ರೋ ನಿಲ್ಸೋದೇ ಇಲ್ಲ ಅಂದರು. ಕಸ್ಟಮರ್ ಇದ್ದರು ಬ್ರೋ, ಅದಕ್ಕೆ ಮಾತಾಡ್ಸೋಕ್ಕಾಗಿಲ್ಲ ಅಂದು ಅವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿ ಮತ್ತೆ ಅಲ್ಲಿಂದ ಯಲಹಂಕಕ್ಕೆ ಬಿತ್ತು, ಪಕ್ಕದಲ್ಲೇ ಮಾಲಿಂದ. ಅಲ್ಲಿಂದ ಯಲಹಂಕಗೆ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು ಬೆಳಗ್ಗೆ 11 ಗಂಟೆಲಿ ತಿಂದಿದ್ದು ಸಂಜೆ 5 ಗಂಟೆಗೆ ಹೊಟ್ಟೆ ಹಸಿತಾ ಇತ್ತು. ವೈಟ್ ಫೀಲ್ಡಲ್ಲಿ ಎಗ್ ರೈಸ್ ತಿನ್ಕೊಂಡು ಮತ್ತೆ ಅಲ್ಲಿಂದ ಏರ್ಪೋರ್ಟಿಗೆ ಕೊಟ್ಟ. ಅಲ್ಲಿಂದ ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿದೆ. ನನಗೆ ತೋರಿಸಿದ್ದು 540 ರೂಪಾಯಿ. ಅಲ್ಲಿಗೆ ಹೋದ್ಮೇಲೆ ಪಾಪ 650 ರೂಪಾಯಿ ಕೊಟ್ಟ. ಮತ್ತೆ ಬ್ಯಾಕ್ ಡ್ಯೂಟಿ ಕೊಟ್ಟ, ಪ್ರೀಮಿಯರ್ ಕೊಟ್ಟು ಮತ್ತೆ ಆಮೇಲೆ ಸಡನ್ ಡ್ಯೂಟಿ ಕೊಟ್ಬಿಟ್ಟ. ಇರಲಿ ಪರವಾಗಿಲ್ಲ ಅಂದ್ಕೊಂಡು ಹೋಗಿ ಅವ್ರನ್ನ ಪಿಕಪ್ ಮಾಡೋಕ್ಕೆ ಟರ್ಮಿನಲ್ ಒಂದು ಕಡೆ ಹೋದೆ. ನೋಡಿದ್ರೆ ಗಾಡಿಗಳು ತುಂಬ ಇರ್ಬೋದು ಅನ್ನೋ ಡೌಟ್ ಮೇಲಿದ್ದೆ. ನೋಡಿದ್ರೆ ಖಾಲಿ ಐತೆ ಪಿಕಪ್ ಪಾಯಿಂಟಲ್ಲಿ, ಗಾಡಿಗಳೇ ಇಲ್ಲ. ಕಾಯ್ತಾಯಿದ್ರು ಕಸ್ಟಮರ್ಗಳು BMTC ಬಸ್ಸಿಗೆ ಕಾದಂಗೆ. ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ.
ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಡ್ರೈವಿಂಗ್ ಲವರ್ ಮಾತಾಡ್ತಿರೋದು. ಏನಿಲ್ಲ, ಟೈಮ್ ಬಂದು 10 ಗಂಟೆ ಆಯಿತು. ಎರಡೆರಡು ದಿನದಿಂದ ನೈಟ್ 1 ಗಂಟೆ 2 ಗಂಟೆ ಹೋಗಿ ಮಲ್ಕೊಂಡು ಹಂಗೆ ಇದ್ದು ಬಾಡಿ ಎಲ್ಲ ಫುಲ್ ಪೇನ್ ಆಗ್ಬಿಟ್ಟೈತೆ. ನಿದ್ದೆನೂ ಸರಿಯಾಗಿ ಆಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಬೇಗ ಹೋಗಿ ಮಲ್ಕೊಂಡು ನಾಳೆ 2 ದಿವಸದಿಂದ ನಾ ಬೆಳಗ್ಗೆ ಲೇಟಾಗಿ 8-9 ಗಂಟೆಗೆ ಸ್ಟಾರ್ಟ್ ಮಾಡಿ 11 ಗಂಟೆಗೆ ಡ್ಯೂಟಿ ಕೊಡ್ತಾನೆ. ಅದಕ್ಕೆ ಮಾಮೂಲಿ ನಮ್ಮ ಟೈಮ್ಗೆ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ಬೇಕು ನಾಳೆಯಿಂದ. ಮತ್ತೆ ಇವತ್ತು ಪರವಾಗಿಲ್ಲ, 3300 ರೂಪಾಯಿ ಆಗೈತೆ, ಲಾಸ್ ಏನಿಲ್ಲ. ನಾಳೆ ಮತ್ತೆ ಬೆಳಗ್ಗೆ 5 ಗಂಟೆಯಿಂದ ನೈಟ್ 12 ಇಲ್ಲ 1 ಗಂಟೆವರೆಗೂ ಟಾರ್ಗೆಟ್ಟು. ಸಿಗೋಣ ಮತ್ತೆ ನಾಳೆ, ಸಪೋರ್ಟ್ ಮಾಡಿ.
ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಕೆಂಗೇರಿಗೆ ಅಮೌಂಟ್ ತೋರಿಸಿ 1300, ನನಗೆ ಬಂದಿದ್ದು ಅದರಲ್ಲಿ 700 ರೂಪಾಯಿ, ಟೋಲ್ ಸೇರಿ 815 ರೂಪಾಯಿ ಬಂದೈತೆ. ಇವತ್ತಿನ ಡ್ಯೂಟಿ ಬಂದು 3300 ರೂಪಾಯಿ ಆಗೈತೆ.